Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ಈ ಪರಿಹಾರ ಬಂದು ಎಲ್ರಿಗೂ ಇಷ್ಟ ಆಗುತ್ತೆ ಹಾಗೂ ಎಲ್ರಿಗೂ ಉಪಯೋಗ ಆಗುವಂಥ ಒಂದು ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ನಾವು ಮನೆಯಲ್ಲಿದ್ದರೂ ಅಥವಾ ದೂರದಲ್ಲಿದ್ದರೂ ಸ್ನೇಹಿತರೆ, ತುಂಬ ಜನ ಈಗ ಒಂದೇ ಮನೆಯಲ್ಲಿ ಇದ್ರೂ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಏನೋ ಒಂದು ಮನಸ್ತಾಪಗಳು ನಡೀತಾ ಇರುತ್ತೆ. ಅದನ್ನು ಹೇಳ್ಕೊಂಡಿರ್ತಾರೋ ಬಿಟ್ಟಿರ್ತಾರೋ, ಆದರೆ ಮನಸ್ಸಿಂದ ದೂರ ಆಗಿರ್ತಾರೆ ತುಂಬ ಜನ. ಅದು ಗಂಡ ಹೆಂಡ್ತಿ ಆಗಿರಬಹುದು, ಅಥವಾ ತಂದೆ ತಾಯಿ ಮಕ್ಕಳು, ಆ ಪೇರೆಂಟ್ಸ್ ಜೊತೆ ಮಕ್ಕಳಾಗಿರಬಹುದು, ಅಥವಾ ಸ್ನೇಹಿತರು, ಅಥವಾ ಮನೆಯಲ್ಲೇ ಇರುವಂತಹ ಅಣ್ಣ ತಂಗಿ ಅಕ್ಕ ತಮ್ಮ ಈ ರೀತಿ ಆಗಿರಬಹುದು, ಅಥವಾ ಫ್ರೆಂಡ್ಶಿಪ್ಪಲ್ಲಿರಬಹುದು, ನಮ್ಮ ಆತ್ಮೀಯರು, ನಮಗೆ ತುಂಬ ಬೇಕಾಗಿರುವವರು, ಅಥವಾ ನಮ್ಮ ಒಂದು ಬಾಂಧವ್ಯದಲ್ಲಿ ಅಂದರೆ ನಮ್ಮ ಒಂದು ಬಂಧುಗಳು ಇರಬಹುದು, ಯಾರೇ ಆಗಿರಬಹುದು, ಯಾವ ಒಂದು ರಿಲೇಷನ್ಶಿಪ್ಪೇ ಆಗಿರಬಹುದು, ಹಾಗೆ ಲವರ್ಸ್ ಆಗಿರಬಹುದು. ಈ ಒಂದು ಸಂಖ್ಯೆಗಳನ್ನ ನೀವು ಬರೆದುಕೊಂಡು ನೋಡಿ ಸ್ನೇಹಿತರೆ. ದೂರ ಆಗಿದ್ದರೆ ಮನಸ್ಸಿಂದನೂ ದೂರ ಆಗಿರ್ತಾರೆ, ಅಥವಾ ಎಷ್ಟೋ ವರ್ಷಗಳಿಂದ ನಮ್ಮ ಒಂದು ಮಕ್ಕಳು ದೂರ ಆಗಿಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಪೇರೆಂಟ್ಸು ಕೂಡ ನೋವು ಪಡ್ತಾ ಇರ್ತಾರೆ, ಅಥವಾ ಗಂಡ ಹೆಂಡ್ತಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ದೂರ ಆಗಿದ್ದಾರೆ, ಅವರು ನಮಗೆ ತುಂಬ ಪ್ರೀತಿಯನ್ನು ಕೊಟ್ಟಿದ್ದರು, ಈಗ ಅವ್ರು ನಮ್ಮ ಜೊತೆ ಇಲ್ಲ, ಕೋಪ ಮಾಡಿಕೊಂಡು ದೂರ ಹೋಗಿದ್ದಾರೆ, ಅವ್ರಿಗೆ ಎಷ್ಟು ಅರ್ಥ ಮಾಡಿಸಲು ಪ್ರಯತ್ನಿಸಿದರೂ ನಮಗೆ ದಾರಿ ಕಾಣ್ತಾ ಇಲ್ಲ, ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಈಗ ಅವ್ರು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಬಂದರೆ ಸಾಕು, ನಮ್ಮ ಜೀವನದಲ್ಲಿ ಅವರು ನಮಗೆ ತುಂಬ ಮುಖ್ಯವಾಗಿರುವಂತಹ ಒಂದು ಪರ್ಸನ್ನು ಅಂತ ನಾವು ಹೇಳ್ಕೊಳ್ತೀವಿ. ಮತ್ತೆ ಅವ್ರು ಬರಬೇಕು ಅಂದರೆ ನೀವು ಒಂದು ಹೀಲಿಂಗ್ ಕೋಡ್ ಅನ್ನೋದು ಪ್ರತಿಯೊಬ್ರಿಗೂ ಇದ್ದೇ ಇರುತ್ತೆ ಸ್ನೇಹಿತರೆ. ನಾವು ಈ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೆಲ್ಲ ಅಂದುಕೊಳ್ತೀವೋ ಯಾವಾಗಲೂ ಅದಕ್ಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ ಹೇಳೋದು. ನಮಗೆ ದೇಹದಲ್ಲಿ ಏಳು ಚಕ್ರಗಳು ಅನ್ನೋದು ಇರುತ್ತೆ. ಈ ಏಳು ಚಕ್ರಗಳಲ್ಲಿ ನಮ್ಗೆ ಯಾವುದು ಒಂದಾದ್ರೂ ಒಂದು ಬ್ಲ್ಯಾಕೇಜ್ ಅಂತ ಆದರೆ ಯದ್ವಾ ತದ್ವಾ ಏನು ಹೇಳ್ತೀವಿ ನಾವು, ನಮ್ಮ ಮನಸ್ಸು ನಮ್ಮ ಹತೋಟಿಯಲ್ಲಿ ಇರೋದಿಲ್ಲ, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ನಮ್ಮದೇ ಮಾತು ನಡಿಬೇಕು, ನಾವು ಯೋಚನೆ ಮಾಡ್ತಾ ಇರೋದೇ ಕರೆಕ್ಟು, ನಾವು ಹೋಗ್ತಾ ಇರುವ ದಾರಿನೇ ಕರೆಕ್ಟು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಇನ್ನೊಬ್ಬರ ಮಾತು ಕೇಳೋದಕ್ಕೆ ಯಾವುದಕ್ಕೂ ರೆಡಿ ಇರಲ್ಲ. ಸುಮಾರು ಜನ ಸಿಂಗಲ್ ಪೇರೆಂಟ್ಸು ಕಮೆಂಟ್ ಮಾಡಿದ್ದಾರೆ, ನಾವು ಒಬ್ಬರೇ ಇದ್ದೀವಿ, ನಮ್ಮ ಯಜಮಾನರು ಅರ್ಥ ಮಾಡಿಕೊಂಡು ನನಗೂ ನನ್ನ ಮಕ್ಕಳಿಗೆ ಅವ್ರು ಮತ್ತೆ ನಮ್ಮ ಜೀವನದಲ್ಲಿ ಬಂದರೆ ಸಾಕು ಅಂತಂದ್ಬಿಟ್ಟು ತುಂಬ ಜನ ಒಂದು ನೋವು ಹೇಳ್ಕೊಂಡಿದ್ದಾರೆ. ಈ ಈ ರೀತಿ ಇರುವಂತಹ ಒಂದು ಹೀಲಿಂಗ್ ಕೋಡ್ ಏನಿದೆ ಅದು ತುಂಬ ವರ್ಕ್ ಆಗುತ್ತೆ ಸ್ನೇಹಿತರೆ. ಅದನ್ನು ನಂಬಿಕೆ ಇಟ್ಟು ನಾವು ಮಾಡಿಕೊಂಡಾಗ ನಮಗೆ ಸಕ್ಸಸ್ ಅನ್ನೋದು ನಮ್ಮ ಜೊತೆನೇ ಬರುತ್ತೆ. ಹೌದು, ಲಾ ಆಫ್ ಅಟ್ರಾಕ್ಷನ್ ಎಷ್ಟೋ ಒಂದು ಯಾವ ರೀತಿ ನಾವು ಯೋಚನೆಗಳು ಮಾಡ್ತೀವೋ, ಆ ಆಲೋಚನೆಗಳು ಯಾವ ಥರ ಇರುತ್ತೋ ಅದೇ ಥರನೇ ನಮ್ಮನ್ನು ಕರ್ಕೊಂಡೋಗುತ್ತೆ. ಅದಕ್ಕೆ ತಪ್ಪದೆ ನೀವು ರಾತ್ರಿ ಮಲಗುವಾಗ ಬರ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ಒಂದು ಮೂರು ದಿನ ಅಥವಾ ಐದು ದಿನ ಕಂಟಿನ್ಯೂಯಸ್ ಆಗಿ ಈ ಸಂಖ್ಯೆಗಳನ್ನು ಬರೆದುಕೊಳ್ಳಿ ಸ್ನೇಹಿತರೆ. ಯಾವ ಫಿಂಗರಲ್ಲಿ ಬರ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಲ್ಲಿ ತೋರಿಸ್ತೀನಿ. ಆ ಫಿಂಗರ್ ಅನ್ನೋದು ನಮ್ಮ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಫಿಂಗರು. ಆ ನರ ಆ ನರಗಳು ಏನಿರುತ್ತೆ ಅದು ಕನೆಕ್ಟ್ ಆಗಿರುತ್ತೆ. ಆ ಸಂಬಂಧ ಅನ್ನೋದು ಈಗ ತಾಯಿ ಮಕ್ಕಳಿಗೆ ಏನಾದರೂ ಏಟಾದಾಗ ಅಥವಾ ನಮ್ಮ ಪ್ರೀತಿ ಪಾತ್ರರಿಗೆ ಏನಾದರೂ ಸ್ವಲ್ಪ ನೋವಾದಾಗ ನಮ್ಮ ಮನಸ್ಸಿಗೆ ಚುರುಕ್ ಅನ್ನೋ ಥರ ನೋವು ನೋವಾಗುತ್ತಲ್ವ, ಆ ಥರ ಅದು ಒಂದಕ್ಕೊಂದು ಅವಿನಾಭಾವ ಸಂಬಂಧ ಅನ್ನೋದು ಇರುತ್ತೆ ಸ್ನೇಹಿತರೆ. ಅದಕ್ಕೆ ಅಲ್ಲಿ ಸಂಖ್ಯೆಗಳನ್ನ ನಾವು ಬರ್ಕೊಳ್ಳೋದ್ರಿಂದ ತುಂಬ ವರ್ಕ್ ಆಗುತ್ತೆ. ಇದನ್ನು ನೀವು ಒಮ್ಮೆ ಪ್ರಯತ್ನಿಸಿ, ಆ ಪ್ರಯತ್ನದಲ್ಲಿ ನಂಬಿಕೆ ಇರಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಆ ಸಂಖ್ಯೆಗಳು: eight double nine seven double four seven six, eight double nine seven double four seven six. ಬರ್ಕೊಳ್ಳಿ ಕ್ಲೀನಾಗಿ. ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಬಹುದು. ರೆಡ್ ಇದೆ ನಮ್ಮ ಹತ್ರ ಅಥವಾ ಬ್ಲೂ ಇದೆ, ಗ್ರೀನ್ ಇದೆ, ಬರ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಒಮ್ಮೆ ಪ್ರಯತ್ನಿಸಿ, ನಿಮಗೆಲ್ಲನೂ ಸಂತೋಷ ತಂದುಕೊಡ್ಲಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ರಿಗೂ ಧನ್ಯವಾದಗಳು.